ನೈಟ್ ಟೈಮ್ಗೆ ನೋಡಿ ನಾನು ಚಪಾತಿ ಜೊತೆಯಲ್ಲಿ ಪರೋಟ ಎರಡೂ ಮಾಡ್ತಾಯಿದ್ದೀನಿ. ಬನ್ನಿ ನೋಡಿ, ಸ್ವಲ್ಪ ಚಪಾತಿ ಉದ್ಕೊಂಡಿದ್ದೆ, ಸ್ವಲ್ಪ ಪರೋಟ ಕೂಡ ಉದ್ದಿದ್ದೀನಿ. ನೋಡಿ ಇವಾಗ ಚಪಾತಿ ಲಟ್ಸಿದ್ನಲ್ವ, ಬೇಯಿಸ್ತಾ ಇದ್ದೀನಿ. ನೋಡಿ ಸ್ವಲ್ಪ ಚಪಾತಿ ಗೋಧಿ ಹಿಟ್ಟಿಗೆ ಅನ್ನಪೂರ್ಣ ಹಿಟ್ಟು, ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿ ಕಲಸಿರ್ತೀನಿ ನಾನು ಅಷ್ಟೇ, ಮತ್ತೇನು ಹಾಕಲ್ಲ. ಒಂದು 10 ನಿಮಿಷ ನೆನೆಯೋಕೆ ಬಿಟ್ಟು ಹಾಗೆ ಲಟ್ಟಿಸಿಟ್ಕೊಂಡಿದ್ದೀನಿ. ನೋಡಿ ಲಟ್ಟಿಸಿಟ್ಕೊಂಡ್ಮೇಲೆ ನಾನು ಬೇಯಿಸ್ತಾ ಇದ್ದೀನಿ. ಈ ಥರ ಚಪಾತಿ ಆಗ್ತಾಯಿದ್ದಾವೆ, ಸ್ಮೂತಾಗಿ ಇರ್ತವೆ. ನೆಕ್ಸ್ಟ್ ಡೇ ಇಟ್ಟರು ತುಂಬ ಸ್ಮೂತಾಗಿರ್ತವೆ. ನೋಡಿ ಯಾವ ಥರ ಆಗ್ತಿದೆ ಅಂತ ಕಮೆಂಟ್ ಮಾಡಿ. ನೀವು ಯಾವ ಥರ ಮಾಡ್ತೀರಾ ಅಂತಲೂ ಕಮೆಂಟ್ ಮಾಡಿ. ನೋಡಿ ಇವಾಗ ಪರೋಟ ಮಾಡಿದ್ನಲ್ವ, ಈ ಥರ ಬೇಯಿಸ್ತಾ ಇದ್ದೀನಿ. ಪರೋಟ ಈ ಥರ ಉದ್ಕೊಂಡಿದ್ದೀನಿ ನಾನು. ನೀವು ಯಾವ ಥರ ಮಾಡ್ತೀರಾ ಅಂತಲೂ ಕಮೆಂಟ್ ಮಾಡಿ ನಮಗೆ. ನಾನು ನೈಟ್ ಊಟಕ್ಕೆ ಮಾಡ್ತಿರೋದು. ನೋಡಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಒಂದು ಮಾಡ್ಕೊಳ್ಳಿ ಒನ್ ಟೈಮ್, ತುಂಬ ಚೆನ್ನಾಗಿರುತ್ತೆ. ನೀವು ಯಾವ ಥರ ಮಾಡ್ತೀರಾ ಅಂತಲೂ ಕಮೆಂಟ್ ಮಾಡಿ ನನಗೆ. ನೋಡಿ ಇದ್ರ ಜೊತೆ ಕಾಂಬಿನೇಷನ್ಗೆ ಹಾಗಲಕಾಯಿ ಪಲ್ಯಕ್ಕೂ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗಲಕಾಯಿ, ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಖಾರಕ್ಕೆ ಖಾರ ಪುಡಿ ಹಾಕಿದ್ದೀನಿ, ಮತ್ತು ಸ್ವಲ್ಪ ಟೇಸ್ಟಿಗೆ ಉಪ್ಪು, ಸ್ವಲ್ಪ ಅಂದರೆ ಬೆಲ್ಲ ಹಾಕಿದ್ದೀನಿ. ಅಂದರೆ ಹಾಗಲಕಾಯಿ ಕಹಿ ಇರುತ್ತೆ, ಹಾಗಾಗಿ ಸ್ವಲ್ಪ ಸ್ವಲ್ಪ ಬೆಲ್ಲ ನೀವು ಜಾಸ್ತಿನೂ ಹಾಕ್ಕೋಬೋದು, ಸ್ವಲ್ಪ ಮೀಡಿಯಮ್ ಆದರೂ ಹಾಕ್ಕೋಬೋದು. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಚಪಾತಿಗೆ, ಪರೋಟ, ರೊಟ್ಟಿಗೆ ಅದೆಲ್ಲ. ನೋಡಿ ಈ ಥರ ಹಾಗಲಕಾಯಿ ಪಲ್ಯವು ಆಗಿದೆ.
ನೋಡಿ, ಯಾರೇ ಊಟಕ್ಕೆ ಕರೆದರೂ ಹಸಿವು ಇದ್ದರೆ ತಕ್ಷಣ ಹೋಗಿ ಊಟ ಮಾಡಿ. ಯಾಕೆಂದರೆ ನಾಚಿಕೆ ಪಟ್ಟರೆ ಹಸಿವು ನೀಗುವುದಿಲ್ಲ, ಅಹಂಕಾರ ಪಟ್ಟರೆ ಅನ್ನವೇ ಸಿಗುವುದಿಲ್ಲ.
ನೋಡಿ ಇಷ್ಟೊಂದು ನಾನು ಪರೋಟ ಚಪಾತಿ ಕೂಡ ಲಟ್ಸಿದ್ದೀನಿ. ನೋಡಿ ಈ ಥರ ಆಗಿದ್ದಾವೆ. ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ನೀವು ಯಾವ ಥರ ಮಾಡ್ತೀರಾ ಅಂತಲೂ ಕಮೆಂಟ್ ಮಾಡಿ ನನಗೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಕಮೆಂಟ್ ಮಾಡಿ. ಈ ದಿನ ಶುಭವಾಗಲಿ ಎಲ್ಲರಿಗೂ.